ಈ ದಿನದ ಪಂಚಾಂಗದ ವಿಶೇಷತೆಯಲ್ಲಿ ದುರ್ಗಾ ಪ್ರಾರ್ಥನೆಯ ಮಹತ್ವವನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಚೇತನ್ ಕುಮಾರ್ ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ ನಾಲ್ಕನೇ ತಾರೀಕು ಮೂರನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರಾತ್ರಿ ಹನ್ನೊಂದು ಮೂವತ್ತು. ಆರೋಗ್ಯ ಸಮಸ್ಯೆ ಇದೆ, ಸಾವಿನ ಭಯ ಇದೆ, ಸಾಲಬಾಧೆ, ಹಣಕಾಸಿನ ಸಮಸ್ಯೆ ಇದೆ, ದಯವಿಟ್ಟು ಇದಕ್ಕೆ ಸೂಕ್ತ ಪರಿಹಾರವನ್ನು ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಚೇತನ್ ಕುಮಾರ್ ಅವರ ಪ್ರಶ್ನೆ ಗಂಭೀರವಾಗಿದೆ. ಅವರು ಸಾವಿನ ಭಯ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಆ ಥರ ಎಲ್ಲ ಮಾತಾಡಬಾರ್ದು.
ಹೌದು.
ನೋಡೋಣ, ಜಾತಕದ ನೋಡೋಣ. ಚೇತನ್ ಕುಮಾರ್ ಅವರೇ, ಭಯಪಡಬೇಡಿ. ಮನುಷ್ಯನ ಮನುಷ್ಯನಿಗೆ ಪ್ರತಿ ಹಂತದಲ್ಲೂ ಈ ಭಯ ಇರ್ತದೆ. ಈ ಭಯದ ನಿವಾರಣೆಯಾಗುತ್ತೆ ಭಗವಂತನ ಪ್ರಾರ್ಥನೆಯಿಂದ. ನೀವು ಆತಂಕ ಮಾಡ್ಕೋಬೇಡಿ. ಮನುಷ್ಯನಿಗೆ ಕಷ್ಟ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಸಹಿಸ್ಕೊಳ್ಳಿ. ಈ ಕಷ್ಟ ನಾಳೆ ಇರೋದಿಲ್ಲ, ಪರಿವರ್ತನೆ ಆಗುತ್ತೆ. ಯೋಚನೆ ಮಾಡಬೇಡಿ. ಕಾಲವನ್ನು ನೋಡೋಣ. ನೋಡಿ, ನಿಮ್ಮದು ವೃಶ್ಚಿಕ ಲಗ್ನ. ಲಗ್ನದ ಅಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ಚತುರ್ಥದಲ್ಲಿದ್ದಾನೆ. ಈಗ ಪ್ರಸ್ತುತ ಕಾಲವನ್ನು ಗಮನಿಸ್ಕೊಂಡ್ರೆ ನಿಮಗೆ ಗುರುದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಶುಕ್ರನ ಭುಕ್ತಿ ನಡೀತಾ ಇದೆ. ನೋಡಿ, ನಿಮಗೆ ಭಯಪಡುವ ಅವಶ್ಯಕತೆ ಇಲ್ಲ. ಎಲ್ಲವುಗಳಿಂದ ನೀವು ಹೊರಬರಲಿಕ್ಕೆ ಇದೊಂದು ಅವಕಾಶ ತುಂಬ ಚೆನ್ನಾಗಿದೆ. ಶುಕ್ರ ತುಂಬ ಚೆನ್ನಾಗಿದ್ದಾನೆ. ಈಗ ಜೂನ್ ಅಲ್ವಾ, ಜೂನ್ ಕಳೆದು ಬಿಡಲಿ. ಜುಲೈನಿಂದ ನಿಮಗೆ ಜುಲೈ ಹತ್ತನೇ ತಾರೀಕಿನಿಂದ ತುಂಬ ಚೆನ್ನಾಗಿರ್ತೀರ, ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಆತಂಕ ಮಾಡ್ಕೋಬೇಡಿ. ಈಗಿರ್ತಕ್ಕಂಥ ಪರಿಸ್ಥಿತಿ, ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಮತ್ತು ಇನ್ನೇನು ಹಣಕಾಸಿನ ತೊಂದರೆ ಇತ್ಯಾದಿ ಎಲ್ಲ ಹೇಳಿದ್ದೀರಾ. ಹೌದು, ಒಂದು ನಾನು ಈಗಷ್ಟೇ ಹೇಳಿದೆ, ತುಂಬ ಕಠಿಣವಾದ ಪರಿಸ್ಥಿತಿ ಇದೆ ಅಂದಾಗ ನೋಡಿ, ಈಗ ವಸ್ತುತಃ ಶುಕ್ರಂದೇ ನಡೀತಾ ಇದೆ ನಿಮಗೆ. ಶುಕ್ರವಾರ ಬಂದಿದೆ ನಿಮಗೆ, ಪ್ರ ನಿಮ್ಮ ಪ್ರಶ್ನೆ ಬಂದಿದೆ. ತಪ್ಪದೇ ನೀವೊಂದು ದುರ್ಗಾ ದೀಪ ನಮಸ್ಕಾರ ಅಥವಾ ಒಂದು ಸಲ ಸಾಧ್ಯವಾದರೆ ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ ಬನ್ನಿ. ಅಲ್ಲಿ ಒಂದು ಚಂಡಿ ಪಾರಾಯಣ ಮಾಡಿಸಿ. ಸಪ್ತಶತಿ ಪಾರಾಯಣ, ಚಂಡಿ ಪಾರಾಯಣ ಎಲ್ಲವೂ ಒಂದೇ. ಸಪ್ತಶತಿ ಪಾರಾಯಣ ಮಾಡಿಸಿ ಕೊಲ್ಲೂರಿನಲ್ಲಿ, ಎಲ್ಲವೂ ನಿವಾರಣೆಯಾಗುತ್ತೆ. ನನ್ನ ಮೇಲೆ ನಂಬಿಕೆ ಇದ್ದರೆ ನಿಮಗೆ ಒಂದು ಸಲ ಕೊಲ್ಲೂರಿಗೆ ಹೋಗಿ ಬನ್ನಿ, ಇದೆಲ್ಲದರಿಂದ ಹೊರಗೆ ಬರ್ತೀರಾ. ಧೈರ್ಯವಾಗಿರಿ. ಜುಲೈ ನಂತರ ತುಂಬ ಅನುಕೂಲ ಇದೆ, ತುಂಬ ಅನುಕೂಲ ಇದೆ, ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸಂಜನ್ ಶ್ರೀನಿವಾಸ್ ಅಂತ ದಾವಣಗೆರೆಯಿಂದ. ಇವರ ಜನ್ಮ ದಿನಾಂಕ ಹದಿಮೂರನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತು ರಾತ್ರಿ ಒಂಬತ್ತು ಗಂಟೆ. ಕೆಲಸ ಸಿಗ್ತಾ ಇಲ್ಲ, ಯಾವ ಕ್ಷೇತ್ರ ನನಗೆ ಸರಿ ಇರತ್ತೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಸಂಜನ್ ಶ್ರೀನಿವಾಸ್ ಅವರ ಪ್ರಶ್ನೆ, ಕೆಲಸ ಸಿಗ್ತಾ ಇಲ್ಲ, ಯಾವ ಕ್ಷೇತ್ರ ನನಗೆ ಅನುಕೂಲ ಅಂತ ಕೇಳಿದಾರಲ್ವ ಜಾತಕ ನೋಡೋಣ.
ಹೌದು.
ನೋಡಿ, ತಮ್ಮದು ಮಕರ ಲಗ್ನ, ಲಗ್ನದಲ್ಲಿ ಶನೈಶ್ಚರ ಇದ್ದಾನೆ, ಚತುರ್ಥದಲ್ಲಿ ಶುಕ್ರ ಚೆನ್ನಾಗಿದ್ದಾನೆ. ಪ್ರಸ್ತುತ ಕಾಲವನ್ನು ನೋಡೋಣ. ಈಗ ಗುರುದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಈಗ ರವಿ ಭುಕ್ತಿ, ಚಂದ್ರ ಮುಂದೆ ಪ್ರಾರಂಭವಾಗುತ್ತೆ ಆಗಸ್ಟಿಂದ. ಚಂದ್ರನು ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾನೆ, ಇರಲಿ. ಈಗ ಪ್ರಸ್ತುತ ನಿಮ್ಮ ಜಾತಕದ ಬಲ ನೋಡಿದ್ರೆ ಶನೈಶ್ಚರ ತುಂಬ ಚೆನ್ನಾಗಿದ್ದಾನೆ. ಅದು ವರ್ಗೋತ್ತಮ ಅಂತ ಕರೀತಾರೆ, ತುಂಬ ಒಳ್ಳೆಯದು.
ತನ್ನದೇ ನವಾಂಶ ತೆಗೆದುಕೊಂಡ್ರೆ ಅದನ್ನು ವರ್ಗೋತ್ತಮ ಅಂತ ಕರೀತಾರೆ. ಶನಿ ವರ್ಗೋತ್ತಮದಲ್ಲಿದ್ದರೆ ಅವನು ನೋಡಿ ಈ ಸಿಮೆಂಟು, ಕಬ್ಬಿಣ, ಮರಳು, ಇಟ್ಟಿಗೆ, ಕನ್ಸ್ಟ್ರಕ್ಷನ್ ಫೀಲ್ಡ್ ಅಂತ ಏನಿದೆ ಸೆರಾಮಿಕ್ಕಿಗೆ ಸಂಬಂಧಿಸಿದ್ದು ಕೂಡ ಆಗುತ್ತೆ. ಶ್ರಮ ವಧ ಭಾರ ನಿಜ ಶಿಲ್ಪೈಹಿ ಅಂತ ಹೇಳಿದೆ. ಶನಿ ತನ್ನದೇ ಅಂಶದಲ್ಲಿದ್ದಾಗ ಅತ್ಯಂತ ಶ್ರಮವಾದದ್ದು ಯಾವುದು, ಅದು ನಿಮಗೆ ಸುಲಭ. ನಿಮಗೇನು ಆ ಥರದ್ದು ಒಂದು ನ್ಯಾಕ್ ಬಂದ್ಬಿಡುತ್ತೆ, ಅಥವಾ ಇನ್ಯಾರ್ದೋ ಸಹಕಾರ ಸಿಕ್ಬಿಡುತ್ತೆ, ಸೇವಕರು ಸಾಕಷ್ಟು ಜನ ನಾನು ಸಹಾಯ ಮಾಡ್ತೀನಿ ಅಂತ ಬಂದ್ಬಿಡ್ತಾರೆ. ಹೀಗಾಗಿ ಆ ರೀತಿಯಲ್ಲಿ ಪ್ರಯತ್ನ ಮಾಡಿ, ಅದು ತುಂಬ ಸಹಕಾರವಾಗುತ್ತೆ. ಕನ್ಸ್ಟ್ರಕ್ಷನ್ ಫೀಲ್ಡಿಗೆ ಸಂಬಂಧಿಸಿದಾಗೆ ತುಂಬ ಅನುಕೂಲ ಆಗುತ್ತೆ. ಸೇವಾ ವೃತ್ತಿಗಳು ಯಾವಿದ್ದಾವೆ ಅವುಗಳು ತುಂಬ ಚೆನ್ನಾಗಾಗುತ್ತೆ. ಸೆಕ್ಯೂರಿಟಿ ಏಜೆನ್ಸಿ ಅಂತೀವಲ್ಲ, ಅಂಥದ್ದನ್ನು ಪ್ರಯತ್ನ ಮಾಡಿ, ಅದೆಲ್ಲ ತುಂಬ ಚೆನ್ನಾಗಾಗುತ್ತೆ, ಅನುಕೂಲ ಇದೆ. ಹೀಗಾಗಿ ನೀವು ಪ್ರಯತ್ನ ಮುಂದುವರಿಸಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಮೋನಿಕಾ ಅಂತ ಮೈಸೂರಿನಿಂದ. ಇವರ ಜನ್ಮ ದಿನಾಂಕ ಹದಿನೆಂಟನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಆರು ಮಧ್ಯಾಹ್ನ ಹನ್ನೆರಡು ಎಂಟು. ಈಗ ಪಿ ಯು ಸಿ, ಮುಂದಿನ ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಮೋನಿಕಾ ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ಇದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ಇದು ಮೇಷಲಗ್ನ. ಲಗ್ನದಿಂದ ಭಾಗ್ಯದಲ್ಲಿ ಭಾಗ್ಯಾಧಿಪತಿ ಲಗ್ನವನ್ನು ನೋಡ್ತಾನೆ, ತುಂಬ ಒಳ್ಳೆಯದು. ಭಾಗ್ಯಸ್ಥಾನದಲ್ಲಿ ಶುಕ್ರ ಇದ್ದಾನೆ, ಅದು ಒಳ್ಳೆಯದು. ಬುಧ ಇದ್ದಾನೆ, ಅದು ಒಳ್ಳೆಯದು. ಈಗ ರವಿ ದಶೆಯಲ್ಲಿ ತಮಗೆ ಗುರು ಇನ್ನೇನು ಕಳೆದು ಹೋಗುತ್ತೆ, ಶನೈಶ್ಚರ ಪ್ರಾರಂಭವಾಗುತ್ತೆ. ಶನೈಶ್ಚರ ನಿಮ್ಮ ಜಾತಕದಲ್ಲಿ ಚತುರ್ಥದಲ್ಲಿದ್ದಾನೆ. ಅವನು ಸ್ವಲ್ಪ ನೋಡಿ, ಪ್ರತಿ ಶನಿವಾರ ಶನಿವಾರ ಆಂಜನೇಯನ ಪ್ರಾರ್ಥನೆ ಮಾಡಿಬಿಡಿ. ನಿಮ್ಮ ಸ್ಕೂಲಿನ ಅವಧಿ ಮುಗಿಯುವರೆಗೆ, ಅಂದರೆ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದು ಅಂತಲ್ಲ ಅರ್ಥ, ನಿಮ್ಮ ಶಿಕ್ಷಣಾವಧಿ, ನಿಮ್ಮ ಹೈಯರ್ ಸ್ಟಡೀಸ್ ಮುಗಿಯುವರೆಗೆ ಪ್ರತಿ ಶನಿವಾರ ಶನಿವಾರ ತಪ್ಪದೇ ಆಂಜನೇಯ ಸ್ವಾಮಿಗೆ ಸ್ವಲ್ಪ ಜೇನು ಹಾಗೂ ರಸಬಾಳೆ ಎರಡನ್ನು ಸಮರ್ಪಣೆ ಮಾಡಿ, ಅದನ್ನು ಸ್ವಲ್ಪ ಪ್ರಸಾದ ತಗೊಳ್ಳಿ. ಅದು ತುಂಬ ಸಹಾಯವಾಗುತ್ತೆ, ಅನುಕೂಲ ಆಗುತ್ತೆ. ನಿಮ್ಮ ವೃತ್ ನಿಮ್ಮ ಯಾವ ಶಿಕ್ಷಣ ಜೀವನ ಇದೆ, ಅಭ್ಯಾಸ ಜೀವನ, ಅದು ತುಂಬ ಅನುಕೂಲ ಆಗುತ್ತೆ. ಆಂಜನೇಯನ ಕೃಪೆ ಬೇಕು, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಇವತ್ತು ಬುಧನ ಪರಿವರ್ತನೆ ಇದೆ. ಹನ್ನೆರಡು ರಾಶಿಗಳ ಮೇಲೆ ಬುಧನ ಪರಿವರ್ತನೆಯಿಂದ ಆಗುವಂತಹ ಪ್ರಭಾವಗಳೇನು, ಅದಕ್ಕೆ ಪರಿಹಾರಗಳೇನು, ಇದೆಲ್ಲವನ್ನ ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.